Sai ಟಿವಿಯ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಲು ವಿಡಿಯೋ ಕೆಳಗೆ ಕಾಣುವ red colour subscribe button press ಮಾಡಿ. ಪ್ರತಿಯೊಂದು ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಮೇಲೆ ತಪ್ಪದೆ ಕ್ಲಿಕ್ ಮಾಡಿ.
Sai tv ಜಿಲ್ಲಾ ಸುದ್ದಿಗೆ ಸ್ವಾಗತ. ಮಳವಳ್ಳಿ ತಾಲೂಕಿನ ಕಂದೇಗಾಲ ಸಮೀಪ ಇರುವ ಮತಿತಾಳೇಶ್ವರ ಬ್ರಹ್ಮ ರಥೋತ್ಸವ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ನಡೆಯಿತು.
ರಥೋತ್ಸವಕ್ಕೆ ತಹಶೀಲ್ದಾರ್ ಚಂದ್ರಮೌಳಿ ಚಾಲನೆ ನೀಡಿದರು. ಮಂಟೇಸ್ವಾಮಿ ಬಸಪ್ಪ ನೇತೃತ್ವದಲ್ಲಿ ವೃತ್ತವನ್ನು ದೇವಸ್ಥಾನದ ಸುತ್ತ ಎಳೆಯಲಾಗಿತ್ತು. ಸಾವಿರಾರು ಭಕ್ತರು ಹಣ್ಣು ಜವನೆ ಎಸೆದು ಧನ್ಯತೆ ಮೆರೆದರು. ಇದೇ ಸಂದರ್ಭದಲ್ಲಿ ಶಾಸಕರಾದ ಅನ್ನದಾನಿ, ಮಾಜಿ ಶಾಸಕ ನರೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಆಗಮಿಸಿ ಪೂಜೆ ಸಲ್ಲಿಸಿದರು. ನಂತರ ದೇವಸ್ಥಾನಕ್ಕೆ ಆಗಮಿಸಿದ್ದ ಭಕ್ತರಿಗೆ ಮಜ್ಜಿಗೆ, ಪಾನಕ ಮತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಯಿತು.
ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಒತ್ತಾಯಿಸಿ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ವತಿಯಿಂದ ಪ್ರತಿಭಟನಾ ಮೆರವಣಿಗೆ ನಡೆಸಿದರು.
ಪ್ರತಿಭಟನೆ ಕುರಿತು ಸರೋಜಮ್ಮ ಮಾತನಾಡಿದರು.
ನಮ್ ಇವತ್ತು ನಮ್ಮ ಮಂಡ್ಯ ಜಿಲ್ಲೆಯ ಮಹಿಳೆಯ ಉಪಸಮಿತಿಯ ಜಿಲ್ಲಾ ಸಮಿತಿ ಪರವಾಗಿ ಡಿ ಸಿ ಅವ್ರಿಗೆ ನಾವು ಒಂದು ಮಹಿಳೆ ಮತ್ತೆ ಕೂಲಿಕಾರ ಸಂಘಟನೆಯಿಂದ ಹತ್ತು ವರ್ಷ ಈ ಜಿಲ್ಲೆಗೆ ಉದ್ಯೋಗ ಖಾತ್ರಿ ಯೋಜನೆ ಈ ರಾಜ್ಯಕ್ಕೆ ಜಾರಿಯಾದ್ರೂ ದುಡಿಯುವಂತ ಮಹಿಳೆಯರಿಗೆ ಸರಿಯಾದ ರೀತಿಲಿ ಕೆಲಸ ಸಿಗ್ತಾ ಇಲ್ಲ. ಆದ್ರೆ ರೇಷನ್ ಕಾರ್ಡಲ್ಲಿ ನಾವು ಅನೇಕ ವಸ್ತುಗಳನ್ನ ಹಲವಾರು ಬಾರಿ ಈ ಒಂದು ಜಿಲ್ಲಾಧಿಕಾರಿ ಹತ್ರ ಕೇಳ್ತಾನೆ ಇದ್ದೀವಿ, ಹೋರಾಟ ಮಾಡ್ತಾನೆ ಇದ್ದೀವಿ, ಮನವಿ ಕೊಡ್ತಾನೆ ಇದ್ದೀವಿ. ನಮ್ಮ ಕೂಲಿಕಾರಿಗೆ ಪ್ರಾಮಾಣಿಕತೆಗೆ ಸರ್ಕಾರ ಸವಲತ್ತುಗಳನ್ನ ಯಾವುದು ಕೂಡ ಕೊಡ್ತಾ ಇಲ್ಲ. ಹಂಗಾಗಿ ನಾವು ಮಹಿಳೆಯರಿಗೆ ಬ್ಯಾಂಕ್ ಸಾಲ ಬೇಕು, ಮಹಿಳೆಯರ ಸ್ತ್ರೀ ಶಕ್ತಿ ಸಂಘ ಅಂತೇಳಿ ಎರಡ್ ಸಾವಿರದ ಒಂದರಲ್ಲಿ ಎರಡರಲ್ಲಿ ಸೃಷ್ಟಿ ಆದ್ರೂ ಈ ಜಿಲ್ಲೆ ಒಳಗಡೆ ಯಾವುದೇ ಮಹಿಳೆಯರಿಗೂ ಸಾಲ ಸವಲತ್ತು ಸಿಗ್ತಾ ಇಲ್ಲ.
ಹಂಗಾಗಿ ಕೂಲಿಕಾರ ಮಹಿಳೆಯರು, ದುಡಿಯುವ ಮಹಿಳೆಯರು ಬೀದಿ ಪಾಲಾಯ್ತಾ ಇದ್ದಾರೆ. ಈ ಸರ್ಕಾರ ದುಡಿಯುವ ಕೂಲಿಕಾರರು, ದುಡಿಯುವ ಮಹಿಳೆಯರ ಹತ್ರ ರಾಜಕೀಯ ಮಾಡೋಕೆ ನಿಂತ್ಕೊಂಡು ಬಡವ್ರನ್ನ ತುಳಿತಾ ಇದ್ದಾರೆ. ಹಂಗಾಗಿ ಈ ಒಂದು ನಮ್ಮ ಒಂದು ಇವತ್ತಿನ ಕೊಡುವ ಬೇಡಿಕೆ ಒಳಗಡೆ ನಮ್ಮ ಡಿ ಸಿ ಅವರು ಪ್ರಾಮಾಣಿಕವಾಗಿ ನಮ್ಮ ಕೇಳುವಂತ ಹಕ್ಕನ್ನ ಜಾರಿ ಮಾಡ್ಕೊಡ್ಬೇಕು ಅಂತೇಳಿ.
ಪ್ರತಿಭಟನೆಯಲ್ಲಿ ಶುಭಾವತಿ, ವಸಂತ, ಚನ್ನಮ್ಮ, ಚಿಕ್ಕತಾಯಮ್ಮ, ಮಂಜುಳಾ, ನಿತ್ಯಾನಂದ ಸ್ವಾಮಿ, ಪುಟ್ಟಮಾದು, ಬಿ ಹನುಮೇಶ್, ಸಿಐಟಿಯು ಪ್ರಧಾನ ಕಾರ್ಯದರ್ಶಿ ಸಿ ಕುಮಾರಿ ಸೇರಿದಂತೆ ಇತರರಿದ್ದರು.
ಹಲಗೂರಿನ ಕನಕಪುರ ರಸ್ತೆಯಲ್ಲಿ ಎಂಆರ್ಎಫ್ ಟೈರ್ ಅಂಗಡಿ ನೂತನವಾಗಿ ಪ್ರಾರಂಭವಾಗಿದೆ.
ಕಾರ್ಯಕ್ರಮವನ್ನು ಕಂಪನಿಯ ಜಿಲ್ಲಾ ವ್ಯವಸ್ಥಾಪಕರಾದ ಚೇತನ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ನಮ್ಮ ಕಂಪನಿಯು ವಿಶ್ವದಲ್ಲೇ ನಂಬರ್ ಒನ್ ಕಂಪನಿಯಾಗಿ ಕಾರ್ಯನಿರ್ವಹಿಸುತ್ತಿದೆ. ನಮ್ಮ ಕಂಪನಿಗೆ ಗ್ರಾಹಕರೇ ಆಧಾರ. ಗ್ರಾಹಕರು ನಮ್ಮ ಮೇಲೆ ವಿಶ್ವಾಸ ಇಟ್ಟಿರುವುದರಿಂದ ನಾವು ಕೂಡ ಗುಣಮಟ್ಟದಲ್ಲಿ ಯಾವುದೇ ರಾಜಿಯಾಗದೆ ಉತ್ತಮ ಗುಣಮಟ್ಟದ ಉತ್ಪನ್ನಗಳನ್ನು ಕೊಡುತ್ತಿದ್ದೇವೆ. ಹಾಗಾಗಿಯೇ ನಾವು ಮೂವತ್ತು ವರ್ಷಗಳಿಂದಲೂ ನಂಬರ್ ಒನ್ ಸ್ಥಾನದಲ್ಲೇ ಉಳಿಯಲು ಸಾಧ್ಯವಾಗುತ್ತಿದೆ ಎಂದರು.
ಬಟ್ ಅದೇ ನಂಬರ್ ಒನ್ ಆಗಿ ಅದೇ ಜಾಗದಲ್ಲಿ ಉಳಿಯೋದು ಭಾಳ ಕಷ್ಟ. ಯಾಕೆ ಎಂ ಆರ್ ಎಫ್ ಉಳಿತು ಅಂದರೆ, ನಮ್ಮ ಚಿಕ್ಕ ತಿಮ್ಮೇಗೌಡರು ಹೇಳಿದ್ರು, ನಮ್ಮ ಕ ಕೌಂಟರಿಗೆ ಗ್ರಾಹಕರೇ ಆಧಾರ ಸ್ತಂಭ, ಎಂ ಆರ್ ಎಫ್ ಜಗದ್ವಿಖ್ಯಾತ ಟೈರ್ ಆಗಿದೆ. ಇವೆಲ್ಲ ಈ ಚಿಕ್ಕ ಕಂಪ್ನಿನ ಈ ಜಗದ್ವಿಖ್ಯಾತ ಮಾಡಿರೋದು ಯಾರು? ಓಕೆ, ನಿಮ್ಮಂಥ ಕಸ್ಟಮರ್ಸ್ಗಳು. ಎಂ ಆರ್ ಎಫ್ ಅನ್ನೋ ಒಂದು ಕಂಪ್ನಿ ಮೇಲೆ ನೀವು ನಂಬಿಕೆ ಇಟ್ಟು ನಿಮ್ಗೆ ಟೂ ವೀಲರ್ ಇರ್ಬೋದು, ಟ್ರ್ಯಾಕ್ಟರ್ ಇರ್ಬೋದು, ಲಾರಿ ಟೈರ್ ಇರ್ಬೋದು, ಪ್ರತಿ ಒಂದಕ್ಕೂ ಎಂ ಆರ್ ಎಫ್ ಟೈರ್ ಚೆನ್ನಾಗಿ ಬರುತ್ತೆ, ಎಂ ಆರ್ ಎಫ್ ಟೈರ್ ಚೆನ್ನಾಗಿದೆ ಅಂತ ಹೇಳಿ ಅದ್ರ ಮೇಲೆ ವಿಶ್ವಾಸ ಇಟ್ಟಿದ್ದಕ್ಕೇನೆ ಈ ಚಿಕ್ಕ ಕಂಪ್ನಿ ಇಷ್ಟು ದೊಡ್ಡ ಕಂಪ್ನಿಯಾಗಿ ಬೆಳೆಯೋದಿಕ್ಕೆ ಸಾಧ್ಯ ಆಯಿತು. ತುಂಬ ದಿನದಿಂದ ಅಲ್ಗೂರಲ್ಲಿ ಶೋರೂಮ್ ಓಪನ್ ಮಾಡಬೇಕು ಅಂತ ಇದ್ವಿ. ತುಂಬ ಜನ ಬಂದರು ಹೋದ್ರು, ಬಟ್ ಯಾರೂ ಫೈನಲ್ ಆಗಿಲ್ಲ. ಕಡೆಗೆ ನಮ್ಮ ಪ್ರದೀಪ್ ಓಕೆ ಮಾಲೀಕರೇನಿದ್ದಾರೆ ಅವ್ರು ಎಂ ಆರ್ ಎಫ್ ಜೊತೆ ತುಂಬ ವರ್ಷದಿಂದ ನಮ್ಮ ಜೊತೆನೇ ಅಸೋಸಿಯೇಟ್ ಆಗಿದ್ದಾರೆ. ಅವರೇ ಒಂದು ಸ್ಟಾರ್ಟ್ ಪ್ರಾರಂಭ ಮಾಡ್ತೀನಿ ಅಂದಾಗ ನಮಿಗೂ ಖುಷಿ ಆಯಿತು. ಯಾಕಂದರೆ ಅವರಿಗೆ ಎಂ ಆರ್ ಎಫ್ ಏನು ಅನ್ನೋದು ಅವ್ರಿಗೆ ಗೊತ್ತು. ಹೊಸ ವ್ಯಕ್ತಿಗೆ ಎಂ ಆರ್ ಎಫ್ ಅರ್ಥ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ದಿನ ಟೈಮ್ ತಗೊಳತ್ತೆ. ಬಟ್ ಇವರು ಆಲ್ರೆಡಿ ಎಂ ಆರ್ ಎಫ್ ಜೊತೆನೇ ಇದ್ದಿದ್ದಕ್ಕೆ, ಯಾಕೆ ಅಂದರೆ ನಮ್ಮ ಅಶೋಕ ಟೈರ್ಸ್ ಕೆ ಎಂ ದೊಡ್ಡಿ ಏನಿದ್ದಾರೆ ಅವರು ನಮ್ಮ ಜೊತೆ ಸುಮಾರು ಮೂರು ದಶಕದಿಂದ ಇದ್ದಾರೆ. ಓಕೆ, ಅವರೇ first M R F exclusive showroom.
ಇಡೀ ಮಂಡ್ಯಗೆನೆ ಅವರೇ ಫಸ್ಟು ಎಕ್ಸ್ಕ್ಲೂಸಿವ್ ಡೀಲರು. ಆ ಧೈರ್ಯ ಆ ಟೈಮಲ್ಲಿ ಮೂವತ್ತು ವರ್ಷದಿಂದ ಎಮ್ ಆರ್ ಎಫ್ ಏನೂ ಇರಲಿಲ್ಲ. ಆಗ್ತಾನೆ ಒಂದು ಸಂಸ್ಥೆ ಬೆಳೀತಾ ಇದ್ದಿದ್ದ ಸಂಸ್ಥೆ ಮೇಲೆ ನಂಬಿಕೆ ಇಟ್ಟು ಆಗ್ಲೇ ಎಕ್ಸ್ಕ್ಲೂಸಿವ್ ಶೋರೂಮ್ ಅಂತ ಹೇಳಿ ಓಪನ್ ಮಾಡಿ ಒಂದು ದಿಟ್ಟತನ ತೋರಿಸಿದವ್ರು ಅವರು.
ಈ ಸಂದರ್ಭದಲ್ಲಿ ಪ್ರದೀಪ್ ಕುಮಾರ್, ಚಿಕ್ಕತಿಮ್ಮೇಗೌಡ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಅಂಬರೀಶ್ ಅವರು ಕಾವೇರಿಗಾಗಿ ರಾಜೀನಾಮೆ ಕೊಟ್ಟ ಋಣ ತೀರಿಸಲು ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾದ ಸುಮಲತಾ ಅಂಬರೀಶ್ ಅವರಿಗೆ ಕರ್ನಾಟಕ ಸಂಘಟನೆಗಳ ಒಕ್ಕೂಟವು ಬೆಂಬಲ ನೀಡುತ್ತಿದೆ ಎಂದು ಕನ್ನಡ ಚಳವಳಿ ಅಧ್ಯಕ್ಷರಾದ ನಾಗೇಶ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಧನ್ಯವಾದ ಹೇಳ್ತಾ, ಏನಪ್ಪ ಅಂದರೆ ಇವತ್ತು ನಮ್ಮ ಉದ್ದೇಶ ಒಂದೇ, ಅಂಬರೀಷ್ ಅವರು ನಿಜವಾಗ್ಲೂ ಕೂಡ ಹೋರಾಟಗಾರರಿಗೆ ಒಂದು ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ. ಅವರು ತನ್ನ ಒಂದು ಸೆಂಟ್ರಲ್ ಮಿನಿಸ್ಟ್ರಿಗೆ ರಾಜೀನಾಮೆ ಕೊಟ್ಟು ಇವತ್ತು ಅವತ್ತು ಕಾವೇರಿಗೋಸ್ಕರ ಬಂದು ರಾಜೀನಾಮೆ ಕೊಟ್ಟಿರ್ತಕ್ಕಂಥ ಒಂದು ಒಂದು ಋಣ ತೀರ್ಸಕಾಲ ನಮ್ಮ ಎಲ್ಲ ಹೋರಾಟಗಾರರಿಗೆ ಬಂದು ಹೇಳಲಿಕ್ಕೆ ಬಯಸ್ತೀನಿ ನಿಮ್ಮ ಮಾಧ್ಯಮಗಳ ಮುಖಾಂತರ. ಅದಕ್ಕೋಸ್ಕರ ನಾವು ಸುಮಲತಾ ಅವರಿಗೆ ನಾವು ಸಂಪೂರ್ಣವಾಗಿ ಒಂದು ನೂರಕ್ಕೂ ಹೆಚ್ಚು ಸಂಘಟನೆಗಳು ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಸುಮಾರು ಐವತ್ತರವತ್ತು ಸಾವಿರ ಕಾರ್ಯಕರ್ತರು ನಮ್ಮ ಎಲ್ಲ ಸಂಘಟನೆಯ ಪದಾಧಿಕಾರಿಗಳಿದ್ದಾರೆ. ಹಂಗಾಗಿ ಇವತ್ತು ನಾವು ಒಂದು ನಿಮ್ಮ ಮಾಧ್ಯಮದ ಮುಖಾಂತರ ನಾನೆಲ್ಲ ಪದಾಧಿಕಾರಿಗಳಿಗೆ ಹೇಳಿಕ್ಕೆ ಬಯಸ್ತೀನಿ ಮತ್ತು ಮತದಾರರಿಗೆ ಹೇಳಿಕ್ಕೆ ಬಯಸ್ತೀನಿ, ನಮ್ಮ ಅಂಬರೀಷ್ ಸುಮಲತಾ ಅವರಿಗೆ ನಮ್ಮ ಬೆಂಬಲ ಸಂಪೂರ್ಣವಾಗಿದೆ. ಯಾಕೆಂದರೆ ಒಂದು ಒಂದು ಒಳ್ಳೆಯ ಸಮಯ ಇದು. ಒಂದು ಕಾವೇರಿಗೆ ರಾಜೀನಾಮೆ ಕೊಟ್ಟಂಥ ಒಬ್ಬ ನಾಯಕನ ಒಂದು ಹೋರಾಟಗಾರರಾಗಿ ಋಣ ತೀರಿಸಂತಕ್ಕಿನ ಒಂದು ಕಾಲ ನಮಗೆ ಬಂದಿದೆ. ಅದಕ್ಕಾಗಿ ನಾವು ಎಲ್ಲ ಒಕ್ಕೂಟದ ಪರವಾಗಿ ನಾನಿವತ್ತು ಮಂಡ್ಯ ಮಂಡ್ಯ ಜಿಲ್ಲೆ ಪಕ್ಷೇತರ ಅಭ್ಯರ್ಥಿ ಸುಮಲತಾ ಅಂಬರೀಷ್ ಅವರಿಗೆ ಸಂಪೂರ್ಣ ಬೆಂಬಲ. ಬರೀ ನಾವು ಪತ್ರಿಕಾಗೋಷ್ಠಿ ಮಾಡಿ ಬೆಂಗಳೂರು ಹೋಗೋ ಜನ ನಾವಲ್ಲ, ಇವತ್ತಿಂದನೇ ನಾವು ಚುನಾವಣಾ ಪ್ರಚಾರದಲ್ಲಿ ತುಳಿತೀವಿ. ಪ್ರತಿಯೊಂದು ತಾಲೂಕು ಕೂಡ ನಮ್ಮ ರ್ಯಾಲಿಗಳಿರ್ತವೆ. ನಮ್ಮ ಒಕ್ಕೂಟದ ವತಿಯಿಂದ ರ್ಯಾಲಿಗಳು ಮಾಡ್ತೀವಿ, ಎಲ್ಲ ತಾಲೂಕುಗಳು ಕೂಡ ರ್ಯಾಲಿಗಳು ಮಾಡ್ತೀವಿ. ಹಂಗಾಗಿ ಇವತ್ತಿಂದನೇ ನಾವು ಚುನಾವಣೆ ಅವ್ರ ಜೊತೆಲಿ ಇರ್ತೀವಿ. ಯಾಕೆಂದ್ರೆ ನಮಗೆ ಒಳ್ಳೆಯ ಒಂದು ಸಂದರ್ಭ ಇದು. ಒಂದು ರಾಜೀನಾಮೆ ಕೊಟ್ಟಂಥ ನಮ್ಮ ಅಂಬರೀಷ್ ಅವರು ಕಾವೇರಿಗೋಸ್ಕರ ಮೊದಲನೇದಾಗಿ ರಾಜೀನಾಮೆ ಕೊಟ್ಟರು. ಇವತ್ತು ಇಂಡಿಯಾದ ಲೆವೆಲಲ್ಲಿ ಮಂಡ್ಯ ಹೆಸರು ಮಾಡಿದರೆ ಅದು ಕಾರಣಕರ್ತರು ಕೂಡ ಅಂಬರೀಷ್ ಅವರು. ಹಂಗಾಗಿ ಇವತ್ತು ನಮ್ಮ ಒಕ್ಕೂಟಕ್ಕೆ ಇದೊಂದು ಭಾಗ್ಯ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದರೆ ಇಂಥ ಒಂದು ಅವಕಾಶ ಸಿಕ್ಕಿದೆ. ಏನೋ ಸುಮಲತಾ ಅವರು ಎಲ್ಲ ಒಂದು ಲೋಕಸಭೆ ಅಭ್ಯರ್ಥಿಗೆ ಕಾಂಟೆಸ್ಟ್ ಮಾಡಿದ್ದಾರೆ, ಅವರಿಗೆ ನಾನು ಸಂಪೂರ್ಣವಾಗಿ ಕರ್ನಾಟಕ ಸಂಘಟನೆ ಒಕ್ಕೂಟ ನೂರಕ್ಕೂ ಹೆಚ್ಚು ಸಂಘಟನೆಗಳ ಪರವಾಗಿ ಅವರಿಗೆ ಬೆಂಬಲ ಕೊಡಲಿಕ್ಕೆ ನಾನು ನಿಮ್ಮ ಮಾಧ್ಯಮಗಳ ಮುಖಾಂತರ ಹೇಳಲಿಕ್ಕೆ ಬಯಸ್ತೀನಿ. ದಯವಿಟ್ಟು ವೈಯಕ್ತಿಕ ಕಾರಣಗಳನ್ನ ಇಟ್ಕೊಂಡು ನೀವು ರಾಜಕೀಯ ಮಾಡಬೇಡಿ. ಸೋಲು ಗೆಲುವು ಮತದಾರರು ಯೋಚನೆ ಮಾಡ್ತಾರೆ. ಮಂಡ್ಯದ ಮತದಾರರು ಎಲ್ಲರೂ ಬುದ್ಧಿವಂತಿದ್ದಾರೆ, ಓಟ್ ಹಾಕೋದು ಎಲ್ಲರೂ ಗೊತ್ತಿದೆ. ದಯವಿಟ್ಟು ವೈಯಕ್ತಿಕತೆನ ಎಳೆದು ನೀವು ರಾಜಕೀಯ ಮಾಡಬೇಡಿ ಯಾರು ಅಂತ ಹೇಳಲಿಕ್ಕೆ ಬಯಸ್ತೀನಿ. ನಿನ್ನೆನೂ ಕೂಡ ಹೇಳಿದ್ರು ನಿಖಿಲ್ ಅವರೇನೋ ಸ್ಮಾರಕ, ಅಂಬರೀಷ್ ಸ್ಮಾರಕ ಮಾಡಲಿಕ್ಕೆ ನಿಖಿಲ್ ಅವರು ಸೂಚಿಸುವಂತ ಮುನಿರತ್ನ ಹೇಳ್ತಿದ್ದಾರೆ. ಎಂಥ ಮಾತು ನೆನ್ನೆ ಯಾಕೆ ಹೇಳ್ಬೇಕಾ ಮಾತನ್ನ? ಅವ್ರು ಅವತ್ತೇ ಹೇಳ್ಬೋದಿತ್ತು ಮುನಿರತ್ನವರು. ಮುನಿರತ್ನವ್ರು ಹೇಳಂಗಿದ್ರೆ ಅವತ್ತೇ ನಾವು ಸ್ಮಾರಕನ ಮಾಡಲಿಕ್ಕೆ ನಿಖಿಲ್ ಹೇಳಿದ್ರು ಅಂತ ಹೇಳ್ಬೋದು. ಇವತ್ತು ಮಂಡ್ಯ ಅಭ್ಯರ್ಥಿ ಯಾವ ಅಂತ ಹೇಳ್ಬಿಟ್ಟು ಸ್ಮಾರಕ ಮಾಡಲಿಕ್ಕೆ ಜಾಗ ಗೊತ್ತು ಮಾಡಿದ್ದು ನಿಖಿಲ್ ಅಂತ ಹೇಳ್ತಾರೆ ಅಂತ ಅಂದ್ರೆ ಯಾವ ಮಟ್ಟದ ರಾಜಕಾರಣ ಇವತ್ತು ಮಂಡ್ಯದಲ್ಲಿ ನಡೀತಾ ಇದೆ.
ಗೋಷ್ಠಿಯಲ್ಲಿ ನಿಂಗರಾಜ್ ಗೌಡ, ಶಾರದಾಗೌಡ, ಚಂದ್ರು, ಶಿವಕುಮಾರ್ ನಾಯಕ್, ರಘು, ಕೃಷ್ಣ, ವಿದ್ಯಾಧರ್, ಶಂಕರ್ ಇದ್ದರು.
ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸುತ್ತಿರುವ ಬಜರಂಗ ಸೇನೆಯ ಮಂಜುನಾಥ್ ನಾಮಪತ್ರ ಸಲ್ಲಿಸಿ ಮಾತನಾಡಿದರು.
ಮಂಡ್ಯ ಜಿಲ್ಲೆಯ ಸಮಸ್ತ ನರೇಂದ್ರ ಮೋದಿ ಅಭಿಮಾನಿಗಳ ಪರವಾಗಿ ಮತ್ತು ಬಜರಂಗ ಸೇನೆಯ ಹಿಂದುತ್ವದ ಶಕ್ತಿಯ ಪರವಾಗಿ ಇವತ್ತು ನಾನು ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದೇನೆ. ನಮ್ಮೆಲ್ಲರ ಆಶಯ ಇಷ್ಟೇ ಆಗಿತ್ತು. ಇಡೀ ದೇಶದಲ್ಲಿ ಇವತ್ತು ಬಿಜೆಪಿಯ ಅಲೆ, ನರೇಂದ್ರ ಮೋದಿಯ ಅಲೆ ಇರಬೇಕಾದ್ರೆ ಮಂಡ್ಯದಲ್ಲಿ ಅಭ್ಯರ್ಥಿಯನ್ನೇ ಹಾಕದೆ ನಮ್ಮ ರಾಜ್ಯದ ವರಿಷ್ಠರು ಇಲ್ಲಿ ಮೋದಿ ಅಲೆಯನ್ನ ತಗ್ಗಿಸುವಂತ ಕುಗ್ಗಿಸುವಂತ ಕೆಲಸವನ್ನು ಮಾಡಿದ್ದಾರೆ. ಸಾವಿರಾರು ನರೇಂದ್ರ ಮೋದಿ ಅಭಿಮಾನಿಗಳು ಯಾರಿದ್ದಾರೆ ಅವರೆಲ್ಲರ ಆಶಯದೊಂದಿಗೆ ನಾನಿವತ್ತು ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸ್ತಾ ಇದ್ದೇನೆ. ಇದು ಯಾವ ಪಕ್ಷದ ವಿರುದ್ಧ ಅಥವಾ ಯಾವ ವ್ಯಕ್ತಿಗಳ ವಿರುದ್ಧ, ಕೆಲವರು ನಾನೇನಾದರೂ ಅಭ್ಯರ್ಥಿ ಆದರೆ ಸುಮಲತಾ ತೊಂದರೆ ಆಗುತ್ತೆ ಅನ್ನುವಂಥ ಮಾತನ್ನ ಕೆಲವರು ನನಗೆ ತುಂಬಾ ಜನ ಕರೆ ಮಾಡಿ ಹೇಳಿದರು. ಒಂದ್ ಮಾತು ಹೇಳಿಕ್ಕೆ ಇಷ್ಟಪಡ್ತೀನಿ ನಾನು. ಮಂಡ್ಯ ಜಿಲ್ಲೆಯ ನೂರಾರು ಹಳ್ಳಿಗಳಲ್ಲಿ ಯುವಕರು ಮಾತಾಡ್ಸಿದ್ರೆ ಕೆಲವರು, ಅಣ್ಣ ನಾವು ರಾಜ್ಯಕ್ಕೆ ಕುಮಾರಸ್ವಾಮಿ, ದೇಶಕ್ಕೆ ನರೇಂದ್ರ ಮೋದಿ ಅಂತ ಹೇಳ್ತಾರೆ. ಅಂದ್ರೆ ಮೋದಿಯ ಬಗ್ಗೆ ಜೆ ಡಿ ಎಸ್ ಕಾರ್ಯಕರ್ತರಿಗೂ ಸಹ ಅಷ್ಟೇ ಅಭಿಮಾನವಿದೆ, ಕಾಂಗ್ರೆಸ್ ಇರೋ ಕಾರ್ಯಕರ್ತರಿಗೂ ಸಹ ಅಷ್ಟೇ ಅಭಿಮಾನ ಇದೆ, ಬಿಜೆಪಿಲಿರುವಂತಹ ಕಾರ್ಯಕರ್ತರಿಗೂ ಸಹ ಅಷ್ಟೇ ಅಭಿಮಾನ ಇದೆ. ಅವರೆಲ್ಲರ ಒಟ್ಟು ಅಭಿಪ್ರಾಯದ, ಅವರೆಲ್ಲರ ಒಟ್ಟು ಆಶಯದೊಂದಿಗೆ ನಾನು ಇವತ್ತು ಅಭ್ಯರ್ಥಿ ಆಗ್ತಾ ಇದ್ದೀನಿ. ಹಾಗಾಗಿ ಮುಂದೆ ಏನಾಗುತ್ತೆ ಫಲಿತಾಂಶದ ಬಗ್ಗೆ ನನಗೆ ಯಾವುದೇ ಚಿಂತೆ ಇಲ್ಲ. ಹೋರಾಟದಿಂದ ಬಂದಿರುವಂಥ ನಾನು, ಹೋರಾಟ ನನ್ನ ಗುಣ. ಹಾಗಾಗಿ ಒಂದು ಇದನ್ನು ಒಂದು ಹೋರಾಟ, ಈ ಚಳು ಇದನ್ನು ಒಂದು ಚಳುವಳಿ ಅನ್ನುವ ರೀತಿಯಲ್ಲಿ ನಾನು ಒಂದು ಹೋರಾಟವನ್ನು ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಒಂದು ಬೆಂಬಲ ಕೋರ್ತಾ ಇದ್ದೀನಿ ಇವತ್ತು.
ಮಂಡ್ಯ ಲೋಕಸಭಾ ಪಕ್ಷೇತರ ಅಭ್ಯರ್ಥಿ ಸುಮಲತಾ ಅಂಬರೀಶ್ ಶ್ರೀರಂಗಪಟ್ಟಣ ತಾಲೂಕಿನ ಕೆಆರ್ಎಸ್ನಲ್ಲಿ ಚುನಾವಣಾ ಪ್ರಚಾರ ನಡೆಸಿದರು.
ಪ್ರಚಾರದಲ್ಲಿ ಮಾತನಾಡಿದ ಅವರು, ಬಿಜೆಪಿಯವರು ಬೇಷರತ್ ಬೆಂಬಲ ನೀಡಿದ್ದಾರೆ. ನನ್ನ ಪರ ಬಹಿರಂಗ ಪ್ರಚಾರಕ್ಕೆ ಬರುವುದು ಅವರಿಗೆ ಸೇರಿದ್ದು. ಕೆಆರ್ಎಸ್ ಅಭಿವೃದ್ಧಿಗೆ ಅಂಬರೀಶ್ ಐವತ್ತು ಕೋಟಿ ಹಣ ಕೊಡಿಸಿದ್ದಾರೆ. ಕಡೆ ಮೂರು ದಿನಗಳ ತಂತ್ರ ಎಂದರೆ ಗೊತ್ತಿಲ್ಲ. ಜನರು ಮುಟ್ಟಾಳರಲ್ಲ, ಆಸೆ ಆಮಿಷಗಳಿಗೆ ಒಳಗಾಗದೆ ಅಂಬರೀಶ್ ಹೆಸರಿಗೆ ಮತ ಹಾಕಲಿದ್ದಾರೆ ಎಂದು ತಿಳಿಸಿದರು.
ನಾವು ಕೇಳೋಣ ಏನ್ ಹೇಳ್ತಾರೆ.
ಈಗ ಪ್ರಜಾಪ್ರಭುತ್ವ ಅಡಿನಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ ಅಂತ ನೀವು ಇವತ್ತು ಫೇಸ್ಬುಕ್ ಅಲ್ಲಿ ಹಾಕಿದ್ರಿ.
ಇನ್ನು ಒಂದೇ ವಿಷಯ, ಅವ್ರ ಪರವಾಗಿ ಪ್ರಚಾರಕ್ಕೆ ಬಂದ್ರೆ ಅದು ಪ್ರಚಾರ, ನನ್ನ ಪರವಾಗಿ ಪ್ರಚಾರಕ್ಕೆ ಬಂದ್ರೆ ಇದು ಅನಾಚಾರ. ಈ ಒಂದು ರೀತಿಯಲ್ಲಿ ಇವರು ಮಾತನಾಡೋ ಮಾತುಗಳಿದೆ, ಇದು ಸರಿಯಲ್ಲ, ಇದು ಜನಕ್ಕೆ ಗೊತ್ತಾಗತ್ತೆ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಜನ ಮೂರ್ಖರಲ್ಲ, ಮುಟ್ಟಾಳ್ರಲ್ಲ, ಅವ್ರಿಗೆಲ್ಲ ಗೊತ್ತಾಗತ್ತೆ, ಎಲ್ಲ ಅರಿವಿದೆ ಅವ್ರಿಗೆ. ನಿಮ್ಮ ಮಾತುಗಳಿಂದ ಯಾರು ಮರಳಾಗ್ತಾ ಇಲ್ಲ ಇಲ್ಲಿ.
ಈ ವೇಳೆ ಮುಖಂಡರಾದ ಕೆಆರ್ಎಸ್ ರಾಮೇಗೌಡ, ಎಸ್ಎಲ್ ಲಿಂಗರಾಜು, ಇಂಡುವಾಳು ಸಚ್ಚಿದಾನಂದ, ಮಂಜುನಾಥ್, ತಾಲೂಕು ಪಂಚಾಯಿತಿ ಉಪಾಧ್ಯಕ್ಷೆ ನಂದಮಣಿ ಇತರರು ಇದ್ದರು.
ಲೋಕಸಭಾ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸುತ್ತಿರುವ ಬಿಎಸ್ಪಿ ನಂಜುಂಡಸ್ವಾಮಿ ನಾಮಪತ್ರ ಸಲ್ಲಿಸಿ ಮಾತನಾಡಿದರು.
ಸಭಾ ಕ್ಷೇತ್ರದ ಎಂಟು ವಿಧಾನಸಭಾ ಕ್ಷೇತ್ರವನ್ನು ಒಳಗೊಂಡಂತ ಎಲ್ಲ ಆತ್ಮೀಯ ಆದರಣೀಯ ಮತದಾರ ಬಂಧುಗಳೇ, ನಾವು ಮಂಡ್ಯ ಜಿಲ್ಲೆಯನ್ನ ಕಳೆದ ನಲವತ್ತು ವರ್ಷಗಳಿಂದ ನೋಡ್ತಾ ಇದ್ದೇವೆ. ನಲವತ್ತು ವರ್ಷದಿಂದ ಮಂಡ್ಯ ಜಿಲ್ಲೆ ಎಷ್ಟೊಂದು ಸಮೃದ್ಧಿಯಾಗಿತ್ತು. ರೈತಾಪಿ ವರ್ಗ ಎಲ್ಲ ಜನರು ಎಷ್ಟು ನೆಮ್ಮದಿಯಾಗಿ ಬದುಕ್ತಾ ಇದ್ರು, ಸಾಲದ ಸುಳಿಯನ್ನ ಮರೆತು ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ರು ಅಂತಕ್ಕಂಥದ್ದನ್ನ ನಾನು ಬಹಳ ಕಣ್ಣಾರ ಕಂಡಿರ್ತಕ್ಕಂಥವು. ಇಂಥ ಸಮೃದ್ಧಿಯಾದಂಥ ಜಿಲ್ಲೆಯನ್ನ ರಾಜಕಾರಣಕ್ಕೋಸ್ಕರ ಬಳಸ್ಕೊಂಡು ಸಂಪೂರ್ಣವಾಗಿ ನೆಲ ಕಚ್ಚಿಸಿ ಮೊದಲನೇದಾಗಿ ಮಾಡಿದಂಥ ನಮ್ಮ ಹಿರಿಯರು ಏನು ಬೆಳಗೊಳ ಕಾಗದ ಫ್ಯಾಕ್ಟರಿ ಕಾರ್ಖಾನೆ ಇತ್ತು, ಅದನ್ನು ಮುಚ್ಚಿದ್ರು, ಬಹಳಷ್ಟು ಜನ ಬಾಯಿಗೆ ಮಣ್ಣಾಕಿದ್ರು. ಎರಡನೇದು ಅಸ್ಟೆಟ್ ಕಾರ್ಖಾನೆ ಇತ್ತು, ಸಾವಿರಾರು ಜನ ಆ ಕಾರ್ಖಾನೆ ನಂಬಿ ಕೆಲಸ ಮಾಡ್ತಾ ಇದ್ರು, ಅವ್ರ ಬಾಯಿಗೆ ಮಣ್ಣಾಕಿ ಅದನ್ನು ಮುಚ್ಚಿದ್ರು. ಮೂರನೇದಾಗಿ ಮಂಡ್ಯ ಶುಗರ್ ಫ್ಯಾಕ್ಟರಿ ಮಂಡ್ಯ ರೈತರ ಜೀವನಾಡಿಯಾಗಿ ಎಲ್ಲರ ಬಡತನವನ್ನು ನೀಗಿಸ್ತಾ ಇತ್ತು. ಬಹುತೇಕ ಜನರಿಗೆ ಉದ್ಯೋಗ ಉದ್ಯೋಗವನ್ನು ಕೊಟ್ಟು ನಮ್ಮೆಲ್ಲರ ಅನ್ನದಾತರಾಗಿ ಇದ್ದಂತ ಆ ಕಾರ್ಖಾನೆನ ಇವತ್ತು ಯಾವ ಸ್ಥಿತಿಗೆ ತಂದವ್ರೆ ಅಂತಕ್ಕಂಥದ್ದು ಪ್ರತಿಯೊಬ್ಬ ಕಬ್ಬು ಬೆಳತಕ್ಕಂಥ ನಾಗರಿಕರಿಗೆ ಅದು ಅರ್ಥ ಆಗದೆ. ಮತ್ತೆ ಪಾಂಡವಪುರ ಸಕ್ಕರೆ ಫ್ಯಾಕ್ಟರಿ ಯಾವ ತರ ಮಾಡಿದ್ರು ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿರೋ ವಿಚಾರ. ಬಂಧುಗಳೇ, ರೈತರು ಉದ್ಧಾರ ಮಾಡ್ತಕ್ಕಂಥ ಕುಮಾರಸ್ವಾಮಿ ಅವರಾಗ್ಬೋದು, ರೈತರ ಪರವಾಗಿ ಮಾತಾಡ್ತಕ್ಕಂಥ ಬೇರೆ ಯಾವುದೇ ರಾಜಕೀಯ ಪಕ್ಷಗಳಾಗ್ಬೋದು, ರೈತರ ಸಾಲ ಮನ್ನಾ ಮಾಡಿದ್ರೆ ರೈತರ ಸಮಸ್ಯೆ ಬಗೆಹರುವುದಿಲ್ಲ, ರೈತರ ಆತ್ಮಹತ್ಯೆ ಹೋಗುದಿಲ್ಲ, ರೈತ ಬೆಳೆದಂತ ಬೆಳೆಗಳಿಗೆ ಏನು ಮಾರುಕಟ್ಟೆ ಒದಗಿಸ್ಕೊಡ್ಬೇಕೋ ಆ ಮಾರುಕಟ್ಟೆನ ಹಿಂದೆ ಬಹಳ ಚೆನ್ನಾಗಿ ಒದಗಿಸ್ಕೊಟ್ಟಿದ್ರು. ಯಾವ ಮುಖಾಂತರ ಅಂದ್ರೆ ಫ್ಯಾಕ್ಟರಿಗಳು ತೆರೆಯೋದ್ರ ಮುಖಾಂತರ ಅವ್ರು ಬೆಳೆದಂತ ಕಬ್ಬನ್ನ, ಅವ್ರು ಬೆಳೆದಂತ ದವಸ ಧಾನ್ಯಗಳನ್ನ ಸರಿಯಾದ ರೀತಿಲಿ ಉಪಯೋಗಕ್ಕೆ ಬರ್ತಕ್ಕಂಥ ರೀತಿಲಿ ಹಿಂದೆ ಅವ್ರು ಮಾಡಿದ್ರು. ಬಂದಂತ ಸರ್ಕಾರಗಳು, ಬಂದಂತ ಇವರು ರೈತರನ್ನ ಸಾಲಗಾರರಾಗಿ ಮಾಡಿ, ಸೋಂಬೇರಿಗಳಾಗಿ ಮಾಡಿ, ಅವರು ತಮ್ಮ ಏನು ಕೆಲಸ ಕಾರ್ಯ ಇದೆಯೋ ಅದನ್ನ ಅರ್ಥ ಮಾಡ್ಕೊಳ್ಳಾರ್ದೆ, ಸಾಲದ ಸೂಳಿಂದ ಈಚೆಗೆ ಬರ್ಲಾರ್ದೆ ಆತ್ಮಹತ್ಯೆ ಮಾಡ್ಕುವಂತ ವ್ಯವಸ್ಥೆನ ಸೃಷ್ಟಿ ಮಾಡಿದಂಥದ್ದು ಈ ಪುಣ್ಯಾತ್ಮಗಳ ಕೆಲಸ.
ಮಂಡ್ಯ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ದಿವಂಗತ ಅಂಬರೀಶ್ ಅವರ ಪತ್ನಿ ಸುಮಲತಾ ಅಂಬರೀಶ್ ಪರ ಬೆಂಬಲ ನೀಡಲು ಪಾಂಡವಪುರ ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳು ತಮ್ಮ ಪಕ್ಷದ ಸ್ಥಾನಕ್ಕೆ ರಾಜೀನಾಮೆ ನೀಡಲು ಘೋಷಣೆ ಮಾಡಿದ್ದಾರೆ.
ಕಾಂಗ್ರೆಸ್ ಮತ್ತೆ ರೈತ ಸಂಘ ಹೊಂದಾಣಿಕೆ ಮಾಡ್ಕೊಟ್ಟಿದ್ವಿ. ಹೊಂದಾಣಿಕೆ ಮಾಡಿದಂತ ಸಂದರ್ಭದಲ್ಲಿ ನಾವು ಪುಟ್ಟಣ್ಣಯ್ಯ ಸನ್ಮಾನ್ಯ ಪುಣ್ಯ ಪುಟ್ಟಣ್ಣಯ್ಯ ಅವರ ಮಗನ್ನ ನಾವು ಬೆಂಬಲಿಸಿದ್ವಿ. ಆ ಅವರು ಪುಟ್ಟಣ್ಣಯ್ಯನವರು ಇದ್ದಾಗ ಇದ್ದಾಗಲ ನಾವು ಕಾಂಗ್ರೆಸ್ನವ್ರನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ವಿ. ಮೊದಲಿನ ನಮ್ಮಲ್ಲಿ ಇಲ್ಲಿ ಒಳ್ಳೆ ಅಭ್ಯರ್ಥಿ ಕಾಂಗ್ರೆಸ್ ಅಭ್ಯರ್ಥಿ ಇಲ್ಲದೆ ಇದ್ದಂತ ಸಂದರ್ಭದಲ್ಲೂ ಅವರು ಪುಟ್ಟಣ್ಣಯ್ಯನವರು ಕಾಂಗ್ರೆಸ್ ಬೇರೆ ಇಲ್ಲ, ರೈತ ಸಂಘ ಬೇರೆ ಇಲ್ಲ ಅಂತ ಇಬ್ರು ಒಟ್ಟುಗೂಡಿಸಿ ನಾವು ನೋಡ್ಕೊಂಡು ಹೋಗ್ತಾ ಇದ್ರು. ಅವರು ಎಂ ಎಲ್ ಎ ಆಗಿದ್ದಂತ ಸಂದರ್ಭದಲ್ಲಿ ಕಾಂಗ್ರೆಸ್ನವ್ರಿಗೂ ಕೆಲವರಿಗೆ ಕಾಮಗಾರಿಗಳನ್ನು ಕೊಟ್ಟಿದ್ರು. ರೈತ ಸಂಘದವ್ರಿಗೆ ಮತ್ತೆ ಕಾಂಗ್ರೆಸ್ನವ್ರಿಗೆ ಎರಡಿಗೂ ಇಬ್ರಿಗೂ ಕಾಮಗಾರಿ ಕೊಟ್ಟಿದ್ರು. ಮತ್ತೆ ರೈತ ಸಂಘದ ಅಭ್ಯರ್ಥಿ ಏನು ಏನಾಗಿದ್ರು, ಎಂ ಎಲ್ ಎ ಏನಾಗಿದ್ರು ಪುಟ್ಟಣ್ಣಯ್ಯನವರು ಸತತವಾಗಿ ಜೆ ಡಿ ಎಸ್ಗೆ ವಿರುದ್ಧವಾಗಿ ಕಾಂಗ್ರೆಸ್ ಅನ್ನೇ ಬೆಂಬಲಿಸ್ಕೊಂಡ್ ಬಂದಿರೋಂಥವ್ರು. ಸರ್ಕಾರ ಮಾಡ್ತಾರಲ್ಲೂ ಅಷ್ಟೇ, ಅವ್ರು ಕೊಟ್ಟಂತ ಕಾಮಗಾರಿಗಳನ್ನ ನಾವು ನಿರ್ವಹಿಸಿ ನಿರ್ವಹಿಸಿದವ್ರಿಗೆ ಇನ್ ಟೈಮ್ಗೆ ನಮ್ಗೆ ಪೇಮೆಂಟ್.
ಪಾಂಡವಪುರ ಪಟ್ಟಣದ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮೇಲುಕೋಟೆ ಕ್ಷೇತ್ರದ ಯುವ ಕಾಂಗ್ರೆಸ್ ಜಿಲ್ಲಾ ಕಾರ್ಯದರ್ಶಿ ದಯಾನಂದ್, ನಾನು ಸೇರಿದಂತೆ ಮಹೇಶ್, ನರೇಂದ್ರಬಾಬು, ಹಿರೇಮರಳಿ ಶಿವಕುಮಾರ್, ರಾಮೇಗೌಡ, ದಯಾನಂದ್ ಒಗ್ಗಟ್ಟಾಗಿ ತಮ್ಮ ಯುವ ಕಾಂಗ್ರೆಸ್ ಹಾಗೂ ಕೃಷಿಕ ಘಟಕದ ಸ್ಥಾನಕ್ಕೆ ಫ್ಯಾಕ್ಸ್ ಮೂಲಕ ರಾಜೀನಾಮೆ ಸಲ್ಲಿಸಿದ್ದಾರೆ. ರಾಜೀನಾಮೆ ನೀಡಿದ ಎಲ್ಲರೂ ತಮ್ಮ ರಾಜೀನಾಮೆ ಪತ್ರವನ್ನು ಪ್ರದರ್ಶಿಸಿದರು.
ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸುತ್ತಿರುವ ನವೀನ್ ನಾಮಪತ್ರ ಸಲ್ಲಿಸಿ ಮಾತನಾಡಿದರು.
ನಮ್ಮ ಮಂಡ್ಯ ಜನ ಮತದಾರ ಬಂಧು ಬಂಧುಗಳು ಇವತ್ತು ನಮಗೆ ಒಂದು ಬೆಂಬಲವನ್ನು ಸೂಚಿಸಿದ್ದಾರೆ. ನಾವು ಇರ್ತೀವಿ ಸಪೋರ್ಟಾಗಿ, ನೀವು ಮಾಡಿ ಅಂತ ಒಂದು ಧೈರ್ಯನ ತುಂಬಿದ್ದಾರೆ. ಇವತ್ತು ಏನು ಇವತ್ತು ಒಬ್ಬರು ಯಾವುದೋ ಹೊರಗಡೆ ಜಿಲ್ಲೆಯಿಂದ ನಾವು ಕರ್ಕೊಂಬಂದು ಕ್ಯಾಂಡಿಡೇಟ್ ಮಾಡುವಂಥದ್ದು, ಇದು ಏನು ಪ್ರಾದೇಶಿಕ ಪಕ್ಷ ಇದೆ ಜೆ ಡಿ ಎಸ್ ಜಾತ್ಯತೀತ ಜನತಾದಳ, ಆ ಪಕ್ಷಕ್ಕೆ ಅಟ್ಲೀಸ್ಟ್ ಮಂಡ್ಯ ಜಿಲ್ಲೆಯ ಒಬ್ಬ ಉನ್ನ ಒಬ್ಬ ಕಾರ್ಯಕರ್ತನ ನಿಲ್ಲಿಸುವಂಥ ಒಂದು ಸೌಜನ್ಯನೂ ಕೂಡ ಇಲ್ಲ. ಯಾವುದೋ ಹೊರಗಡೆ ಜಿಲ್ಲೆಯಿಂದ ಅವನ್ನ ಕರ್ಕೊಬಂದು ಯಾರೋ ನಮ್ಮ ಮಂಡ್ಯ ಜಿಲ್ಲೆನ ಅಡವಿಡು ಕೊಟ್ಟಿದ್ದಾರೆ. ಇದು ಭಾಳ ವಿಚಾರ ಖಂಡಿಸುವಂಥದ್ದು. ಹಾಗೆ ಇವತ್ತೇನು ಏನು ಕೇಂದ್ರ ಇದು ಜಿಲ್ಲಾ ಆಡಳಿತ ಸಂಸ್ಥೆ ಇದೆ ಸಂಸ್ಥೆ ಇದೆ ಅದಿವತ್ತು ನಾವು ಟ್ರ್ಯಾಕ್ಟ್ರಲ್ಲಿ ಬರ್ಬೇಕಾದ್ರೆ ಇವತ್ತು ಬರು ಬರುವಂಥದ್ದನ್ನ ತಡೆದು ನೀವು ಇಲ್ಲಿಂದನೇ ನಿಲ್ಲಿಸ್ಬಿಟ್ಟು ಹೋಗಿ ಅಂತ ಒಂದು ಸೂಚನೆಯನ್ನ ನೀಡ್ತಾರೆ. ಆದ್ರೆ ಸರ್ಕಾರ ಇರುವಂಥದ್ದು ನಿನ್ನೆ ಯಾರ ಏನು ಒಂದು ಪೊಲಿಟಿಷಿಯನು ಒಂದು ದೊಡ್ಡ ಕಾರು ಈ ಒಂದು ಇದ್ರದ್ದು ಫಾರ್ಚುನರ್ ಕಾರ್ ಬಂದ್ರೆ ಇವತ್ತು ಒಳಕ್ಕೆ ಎ ಸಿ ಹತ್ರ ಒಳಗಡೆ ಹೋಗೋಕೆ ಅವಕಾಶ ಕೊಡ್ತಾರೆ. ಆದ್ರೆ ನಾವು ಬಡವ ಸಾಮಾನ್ಯ ಕುಟುಂಬದಿಂದ ಬಂದು ಇವತ್ತು ಒಂದು ರೈತರ ಮಗಾಗಿ ನಾವು ಇವತ್ತು ನಾಮಿನೇಷನ್ ಸಲ್ಲಿಸಿದ್ರೆ ಅದನ್ನ ಪೊಲೀಸ್ ಜಿಲ್ಲಾ ಆಡಳಿತ ಅದನ್ನ ಅಲ್ಲಿಗೆ ಸ್ಟಾಪ್ ಮಾಡಿ ನೀವಿಲ್ಲ ನೀವು ನಡ್ಕೊಂಡು ಹೋಗಿ ಅನ್ನೋದು ಒಂದು ದೌರ್ಜನ್ಯನ ನಡೆಸುತ್ತೆ ಇವತ್ತು. ಹಾಗೆ ಇವತ್ತೇನು ಇವತ್ತು ಯಾವುದೋ ಒಂದು ನಿನ್ನೆ ಸಭೆ ಮಾಡೋರೆ ಏನು ಡಿ ಸಿ ಆಫೀಸ್ ಮುಂಭಾಗ ಇರುವಂತ ಪಾರ್ಕಲ್ಲಿ ಇವತ್ತು ಸಾವಿರಾರು ಜನ ಸೇರ್ಸ್ಕೊಂಡು ಎಂಡ ಎಣ್ಣೆ ಹಂಚ್ಕೊಂಡು ಕುಡ್ಕೊಂಡು ಫಂಕ್ಷನ್ ಸಭೆಗೆ ಅವಕಾಶ ಕೊಡ್ತಾರೆ. ಆದ್ರೆ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಅವಕಾಶ ಕೊಡಲ್ಲ. ಇದು ನಮ್ಮ ಮಂಡ್ಯ ನಡೀತಿರುವಂತ ಜಿಲ್ಲೆ. ಹಾಗಾಗಿ ಮೊದಲನೇದಾಗಿ ಯಾವುದೋ ರಾಜಕಾರಣಿಗಳ ಮಕ್ಕಳಲ್ಲ, ಸಿನಿಮಾ ಸ್ಟಾರ್ಗಳ ಮಕ್ಕಳಲ್ಲ, ಮಂಡ್ಯ ಜಿಲ್ಲೆ ಒಬ್ಬ ಸಾಮಾನ್ಯ ರೈತನ ಮಗ ನಿಂತ್ಕೋಬೋದು ಅನ್ನೋದನ್ನ ನಾನು ಮಂಡ್ಯ ಜಿಲ್ಲೆಗೆ ಜನರಿಗೆ ತೋರಿಸಿದ್ದೀನಿ. ಹೋದ ಎಲೆಕ್ಷನ್ ಅಲ್ಲೂ ನಾನು ಕಂಟೆಸ್ಟ್ ಮಾಡಿದ್ದೆ, ಈ ಎಲೆಕ್ಷನ್ ಕಂಟೆಸ್ಟ್ ಮಾಡಿದ್ದೀನಿ.
ಕೆಆರ್ಪೇಟೆ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯ ಸಭಾಂಗಣದಲ್ಲಿ ವಿಶ್ವ ಕ್ಷಯ ರೋಗ ದಿನಾಚರಣೆ ಕಾರ್ಯಕ್ರಮ ನಡೆಯಿತು.
ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಎಚ್ ಟಿ ಹರೀಶ್ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ನಂತರ ಮಾತನಾಡಿದ ಅವರು, ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ದೇಶವನ್ನು ಕ್ಷಯರೋಗದಿಂದ ಮುಕ್ತಗೊಳಿಸುವ ಗುರಿಯನ್ನು ಹೊಂದಲಾಗಿದೆ. ಪಲ್ಸ್ ಪೋಲಿಯೋ ಅಭಿಯಾನದ ಮಾದರಿಯಲ್ಲಿ ಕ್ಷಯರೋಗ ನಿರ್ಮೂಲನೆಗೆ ಸಂಕಲ್ಪ ಮಾಡಲಾಗಿದೆ. ಜನಸಾಮಾನ್ಯರು ಜಾಗೃತರಾಗಿ ವೈಯಕ್ತಿಕ ಸ್ವಚ್ಛತೆ ಹಾಗೂ ಪೌಷ್ಟಿಕಾಂಶದ ಆಹಾರ ಪದಾರ್ಥಗಳನ್ನು ಸೇವನೆ ಮಾಡಿದರೆ ಕ್ಷಯರೋಗವನ್ನು ಸಂಪೂರ್ಣವಾಗಿ ಗುಣಪಡಿಸಬಹುದು ಎಂದರು. ಜಾಗೃತಿ ಕಾರ್ಯಕ್ರಮದ ನಂತರ ಜಾಥಾ ನಡೆಸಿದ ಆಶಾ ಮತ್ತು ಆರೋಗ್ಯ ಕಾರ್ಯಕರ್ತೆಯರು ಕ್ಷಯರೋಗದಿಂದ ಮುಕ್ತರಾಗಲು ಜಾಗೃತಿ ಘೋಷಣೆಗಳನ್ನು ಕೂಗಿದರು.
ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಕ್ಷಯರೋಗ ನಿರ್ಮೂಲನೆ ಮಾಡೋಣ.
ಈ ವೇಳೆ ವೈದ್ಯಾಧಿಕಾರಿ ಡಾಕ್ಟರ್ ಜಗನ್ನಾಥ್, ತಾಲೂಕು ಆರೋಗ್ಯ ಶಿಕ್ಷಣಾಧಿಕಾರಿ ಶಿವಮ್ಮ, ಹಿರಿಯ ಆರೋಗ್ಯ ನಿರೀಕ್ಷಕರಾದ ಶೀಳನೆರೆ ಸತೀಶ್, ಸುಹೇಲ್ ಪಾಷಾ, ಧರ್ಮೇಂದ್ರ ಮತ್ತಿತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸುತ್ತಿರುವ ಸುಮಲತಾ ಅಂಬರೀಶ್ ಪರ ಅಭ್ಯರ್ಥಿಗಳು ಎರಡನೇ ಬಾರಿಗೆ ನಾಮಪತ್ರ ಸಲ್ಲಿಸಿದರು. ಲೋಕಸಭಾ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸುತ್ತಿರುವ ಸಂತೋಷ್ ನಾಮಪತ್ರ ಸಲ್ಲಿಸಿ ಮಾತನಾಡಿದರು.
ನನ್ನ ಹೆಸರು ಸಂತೋಷ್ ಮಂಡೇಗೌಡ. ಇಲ್ಲಿ ಗುತ್ಲೂರು ರಸ್ತೆ ಆದಮೇಲೆ ನೆಕ್ಸ್ಟ್ ಭೂತನಹೊಸೂರು ಗ್ರಾಮ, ಕೊತ್ತತ್ತಿ ಹೋಬಳ್ಳಿ. ನಾನು ಇಂಜಿನಿಯರ್ ಪಕ್ಷದಿಂದ ಈ ಸಲ ಮಂಡ್ಯ ಲೋಕಸಭಾ ಚುನಾವಣೆಗೆ ನಾಮಪತ್ರ ಸಲ್ಲಿಸಿದ್ದೇನೆ. ನಮ್ಮ ಪಕ್ಷದ ಗುರಿ ಏನಂದರೆ, ಮಂಡ್ಯದಲ್ಲಿ ಸಾವಿರದ ಐನೂರ ನಲವತ್ತೊಂದು ಹಳ್ಳಿಗಳಿದೆ. ಎಲ್ಲ ಎಂಟು ವಿಧಾನಸಭಾ ಕ್ಷೇತ್ರ ತಗೊಂಡೆ ಹದಿನಾರು ಲಕ್ಷದ ಎಂಬತ್ತ ಹದಿನಾರು ಲಕ್ಷದ ತೊಂಬತ್ತು ಸಾವಿರದ ನಾನ್ನೂರ ಎಂಬತ್ಮೂರು ಜನ ವೋಟರ್ಸ್ ಇದ್ದಾರೆ. ಮಂಡ್ಯದಲ್ಲಿ ಬರೀ ಸಿನಿಮಾ ನಟರು ಮತ್ತು ರಾಜಕಾರಣಿಗಳು ಮಾತ್ರ ಅಲ್ಲ, ಅದು ಬಿಟ್ಟು ಹದಿನಾರು ಲಕ್ಷ ತೊಂಬತ್ತು ಸಾವಿರ ಜನ ಇದ್ದಾರೆ. ಇವ್ರ ಬಗ್ಗೆ ಯೋಚನೆ ಮಾಡಬೇಕು. ಚುನಾವಣಾ ಪ್ರಚಾರ ಇವ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕು. ಬರೀ ಒಂದು ಸಿನಿಮಾ ಫ್ಯಾಮಿಲಿ, ಒಂದು ರಾಜಕೀಯ ಫ್ಯಾಮಿಲಿ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡೋದ್ಕಿಂತ ಮಂಡ್ಯದಲ್ಲಿ ಹದಿನಾರು ಲಕ್ಷ ತೊಂಬತ್ತಾರು ಸಾವಿರ ತೊಂಬತ್ತು ಸಾವಿರ ಜನಗಳ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕು. ನಮ್ಮ ಪಕ್ಷದ ಗುರಿ ಅಂದರೆ ಪ್ರತಿಯೊಂದು ಊರಲ್ಲೂ ಸರ್ಕಾರಿ ಶಾಲೆನ ಅಭಿವೃದ್ಧಿ ಪಡಿಸೋದು ಒಂದನೇದು. ಎರಡನೇದು, ಪ್ರತಿಯೊಂದು ಊರಲ್ಲೂ ಕೆರೆ ಅಥವಾ ಕಟ್ಟೆ ಅಥವಾ ಕಲ್ಯಾಣ ಕಲ್ಯಾಣಿ ಅಭಿವೃದ್ಧಿ ಪಡಿಸೋದು. ಮೂರನೇದು, ಪ್ರತಿಯೊಂದು ಊರಲ್ಲೂ ಗರಡಿ ಮನೆ, ಗ್ರಂಥಾಲಯ ಮತ್ತೆ ಗುಡಿ ಗುಡಿ ಕೈಗಾರಿಕೆ ತೆರೆಯೋದು. ಇದೇ ನಮ್ಮ ಪಕ್ಷದ ಸಿದ್ಧಾಂತ.
ಇಂದಿನ ಹವಾಮಾನ ವರದಿ. ಗರಿಷ್ಠ ಉಷ್ಣಾಂಶ ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್, ಕನಿಷ್ಠ ಉಷ್ಣಾಂಶ ಇಪ್ಪತ್ತೆರಡು ಡಿಗ್ರಿ ಸೆಲ್ಸಿಯಸ್. ಕೆಆರ್ಎಸ್ ಅಣೆಕಟ್ಟೆಯ ನೀರಿನ ಮಟ್ಟ.
ಒಳಹರಿವು ನೂರ ಎಪ್ಪತ್ತು ಕ್ಯೂಸೆಕ್ಸ್, ಹೊರಹರಿವು ನಾನೂರ ತೊಂಬತ್ಮೂರು ಕ್ಯೂಸೆಕ್ಸ್. ಗರಿಷ್ಠ ಮಟ್ಟ ನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎಂಟು ಸೊನ್ನೆ ಅಡಿಗಳು. ಇಂದಿನ ನೀರಿನ ಮಟ್ಟ ನೂರ ಒಂಬತ್ತು ಪಾಯಿಂಟ್ ಮೂರು ಎಂಟು ಅಡಿಗಳು.